ನಾವಿವತ್ತು ಮಳವಳ್ಳಿ ತಾಲೂಕು ಮಾರೇಹಳ್ಳಿ ಅನ್ನೋ ಒಂದು ಗ್ರಾಮದಲ್ಲಿರುವಂಥ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ಅದಕ್ಕೂ ಮುಂಚೆ ಇದರಿಂದ ಇರುವಂಥ ಒಂದು ಪುಟ್ಟ ಕತೆ. ಈ ಒಂದು ಜಾಗದಲ್ಲಿ ಸುಯಜ್ಞ ಮತ್ತು ಲಂಬಕರ್ಣ ಅನ್ನೋ ಇಬ್ಬರು ಋಷಿಗಳು ತಪಸ್ಸನ್ನ ಮಾಡ್ತಾರೆ. ಇವರ ತಪಸ್ಸಿಗೆ ಖುಷಿಗೊಂಡಂತ ಶ್ರೀ ನರಸಿಂಹಸ್ವಾಮಿ ಅವರ ಕನಸಿನಲ್ಲಿ ತನ್ನ ದರ್ಶನವನ್ನು ನೀಡಿದ್ದಾರೆ ಅನ್ನೋದು ಒಂದು ಕತೆ. ಹಾಗಾಗಿ ಇಲ್ಲಿ ಈ ದೇವರನ್ನ ಸೌಮ್ಯ ನರಸಿಂಹಸ್ವಾಮಿ ಅಥವಾ ಮಾರೇಹಳ್ಳಿ ಮುದುಕಪ್ಪ ಅಂತೇಳಿ ಕೂಡ ಕರೀತಾರೆ. ಒಂದು ಸಾವಿರ ವರ್ಷದ ಹಳೆಯ ದೇವಸ್ಥಾನ, ಹತ್ತನೇ ಶತಮಾನದಲ್ಲಿ ಚೋಳರ ರಾಜರು ಕಟ್ಟಿಸಿರುವಂಥದ್ದು. ದೇವಸ್ಥಾನದ ಎಂಟ್ರೆನ್ಸ್ ಅಲ್ಲೇ ನಲವತ್ತು ಅಡಿ ಎತ್ತರದ ಗರುಡ ಸ್ತಂಭ ಇದೆ, ಮತ್ತೆ ಅದರ ಮುಂದೆ ತುಳಸಿ ವೃಂದಾವನ ಕೂಡ. ಈ ದೇವಸ್ಥಾನವನ್ನ ದ್ರಾವಿಡ ಶೈಲಿಯಲ್ಲಿ ಕಟ್ಟಿದ್ದಾರೆ. ಗರ್ಭಗುಡಿಯಲ್ಲಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಮೂರ್ತಿ ತನ್ನ ಮಡಿಲಲ್ಲಿ ಲಕ್ಷ್ಮೀ ದೇವಿಯನ್ನ ಕುಳ್ಸ್ಕೊಂಡಿರುವಂಥದ್ದು. ಇದ್ರೊಟ್ಟಿಗೆ ಶ್ರೀ ನೀಲಮ್ಮ ದೇವಿ ಮತ್ತು ಶ್ರೀ ಭೂದೇವಿಯ ವಿಗ್ರಹ ಕೂಡ ಇದೆ. ಇಲ್ಲಿ ನೀವು ನೂರ ಎಂಟು ಕಂಬಗಳ ಮುಖಮಂಟಪಗಳನ್ನ ಕೂಡ ನೋಡ್ಬೋದು. ಸೊ ನೀವು ಯಾರಾದರೂ ಮಂಡ್ಯ, ಮೈಸೂರು ಅಕ್ಕಪಕ್ಕ ಇದ್ದರೆ ಒಂದ್ಸಲ ವಿಸಿಟ್ ಮಾಡಿ. ತುಂಬ ಚೆನ್ನಾಗಿದೆ ಆ್ಯಂಡ್ ತುಂಬ ಪೀಸ್ಫುಲ್ ಆಗಿದೆ. ಸೊ ಲೊಕೇಶನ್ ಏನಾದ್ರು ಬೇಕಿದ್ರೆ ಕಮೆಂಟ್ ಮಾಡಿ.